ಅರುವತ್ತು ಎ ಐ ಕ್ಯಾಮ್ರಾಗಳಿದ್ದಾವೆ. ಮುಂದಿನ ದಿನಗಳಲ್ಲಿ ಅದನ್ನ ನೂರು ಮಾಡುವಂತಹ ನಿಟ್ಟಿನಲ್ಲಿ, ನೂರು ಕ್ಯಾಮ್ರಾಗಳನ್ನ ಫಿಕ್ಸ್ ಮಾಡುವಂತಹ ನಿಟ್ಟಿನಲ್ಲಿ ಅಲೋಕ್ ಕುಮಾರ್ ಅವರು ಮುಂದಾಗಿದ್ದಾರೆ. ಸರ್ವಿಸ್ ರೋಡ್ಗಳಲ್ಲೂ ಕೂಡ ಎ ಐ ಕ್ಯಾಮ್ರಾಗಳು ಕೇವಲ ಹೈವೇನಷ್ಟೇ ಅಲ್ಲ, ಸರ್ವಿಸ್ ರೋಡ್ಗಳಲ್ಲೂ ಕೂಡ ಅಲ್ಲಿ ಪ್ರಯಾಣಿಸುವವರನ್ನು ಕೂಡ ಗಮನಿಸ್ತಾರೆ. ಬಂದ್ರೆ ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇ ಕೆರೆ ಅಂತ ಆಗ್ಬಿಡಬೇಕು. ಸರ್ಕಾರ ಕೇವಲ ದಂಡ ವಿಧಿಸೋದಷ್ಟೇ ಅದರ ಕೆಲಸ ಅಲ್ಲ, ಅಧಿಕಾರಿಗಳಿಗೆ ಬರೀ ದಂಡ ವಿಧಿಸೋದೇ ಕೆಲಸ ಅಲ್ಲ, ಈ ಸೌಲಭ್ಯಗಳನ್ನು ಕೊಡಬೇಕು ಅನ್ನುವಂತಹ ಆಗ್ರಹ ಕೂಡ ನಿಯಮಗಳನ್ನ ಪಾಲಿಸುವ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸಬೇಕಾಗತ್ತೆ. ಜೂನ್ ಒಂದು ಮತ್ತು ಎರಡು ಕೇವಲ ಎರಡೇ ದಿನಗಳಲ್ಲಿ ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇಯಲ್ಲಿ ಸುಮಾರು ಎಂಟು ಸಾವಿರದ ನೂರ ಐವತ್ತಾರು ಪ್ರಕರಣಗಳು ದಾಖಲಾಗಿದ್ದಾವೆ. ಎಂಟು ಸಾವಿರದ ನೂರ ಐವತ್ತಾರು ಈ ಪ್ರಕರಣಗಳಿಂದ, ಅಂದರೆ ಈ ಈ ದಂಡ ಏನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗಿ ದಂಡ ವಿಧಿಸಿದ್ದಾರೆ ಅದರ ಮೊತ್ತ ಎಷ್ಟು ಗೊತ್ತಾ? ಬರೋಬ್ಬರಿ ನಲವತ್ತ್ಮೂರು ಲಕ್ಷದ ಹದಿನೈದು ಸಾವಿರ, ಬರೋಬ್ಬರಿ ನಲವತ್ತ್ಮೂರು ಲಕ್ಷದ ಹದಿನೈದು ಸಾವಿರ, ಹತ್ತತ್ರ ಹತ್ರ ಹತ್ರ ಅರ್ಧ ಕೋಟಿ ರೂಪಾಯಿ ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇಯಲ್ಲಿ ಸಂಚರಿಸಿದ್ದಂತಹವರು, ನಿಯಮವನ್ನು ಪಾಲಿಸದೇ ಇದ್ದಂತಹವರು ಪಾವತಿಸಬೇಕಿರುವಂತಹ ದಂಡ. ಅಲೋಕ್ ಕುಮಾರ್ ಅವರು ಸಂಚಾರ ವಿಭಾಗದ ಎ ಡಿ ಜಿ ಪಿ ಆಗಿ ನೇಮಕವಾದ ಬಳಿಕ ಬಹಳ ಸ್ಟ್ರಿಕ್ಟ್ ಆಕ್ಷನ್ಗಳನ್ನು ತಗೋತಾರೆ ಮೈಸೂರು ಬೆಂಗಳೂರು ಹೈವೇಗೆ ಸಂಬಂಧಪಟ್ಟಾಗೆ. ಯಾಕೆಂದರೆ ಒಂದು ಪ್ರಾರಂಭವಾದಂತಹ ಹೈವೇ ಸಂಚಾರಕ್ಕೆ ಮುಕ್ತವಾದಂತಹ ಒಂದು ಮೂರ್ನಾಲ್ಕು ತಿಂಗಳಲ್ಲೇ ಸಾಕಷ್ಟು ಅಪಘಾತ ಪ್ರಕರಣಗಳು ನಡೆದವು. ಸುಮಾರು ಐನೂರಕ್ಕೂ ಹೆಚ್ಚು ಜನ ಇದುವರೆಗೂ ಆ ಹೈವೇಲಿ ಬಲಿಯಾಗಿದ್ದಾರೆ ಅಪಘಾತಗಳಿಂದಾಗಿ. ಓವರ್ ಸ್ಪೀಡು, ಬಹಳಷ್ಟು ವಿವಾದಗಳು ಕೂಡ ಆಗಿತ್ತು. ಅವೈಜ್ಞಾನಿಕವಾಗಿ ಕಾಮಗಾರಿ ಮಾಡಲಾಗಿದೆ ಅನ್ನುವಂತಹ ಆರೋಪಗಳು ಕೂಡ ಕೇಳಿಬಂದಿದ್ವು. ಅದನ್ನೆಲ್ಲ ದಾಟಿ ಅರುವತ್ತು ಕಡೆ ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇ ಹೈವೇಯ ಅರುವತ್ತು ಕಡೆ ಎ ಐ ಕ್ಯಾಮ್ರಾಗಳನ್ನು ಅಳವಡಿಸಿ ಅತಿ ಅಂದರೆ ನಿಯಮಗಳನ್ನು, ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸುವಂಥವ್ರು, ಓವರ್ ಸ್ಪೀಡು, ಸೀಟ್ ಬೆಲ್ಟ್ ಧರಿಸದೇ ಇರುವಂತಹದ್ದು, ನೋ ಎಂಟ್ರಿಯಲ್ಲಿ ಹೋಗುವಂತಹದ್ದು, ಆ ಲೇನ್ಗಳನ್ನು ಕ್ರಾಸ್ ಮಾಡಿ ಬೇರೆ ಬೇರೆ ಹಳಿಯಲ್ಲಿ ಸಂಚರಿಸುವಂಥವ್ರು, ಅಡ್ಡಾದಿಡ್ಡಿ ಚಲಿಸುವಂಥವ್ರು, ಇದ್ರ ಜೊತೆಗೆ ಸರ್ವಿಸ್ ರೋಡಲ್ಲಿ ಕೂಡ ಸರ್ವಿಸ್ ರೋಡಲ್ಲೂ ಕೂಡ ತ್ರಿಬಲ್ ರೈಡಿಂಗು, ಅಲ್ಲೂ ಕೂಡ ನಿಯಮ ಉಲ್ಲಂಘನೆ ಮಾಡೋದು ಮಾಡುವಂಥದ್ದು, ಮೊಬೈಲ್ ಬಳಕೆ ಮಾಡುವಂಥದ್ದು, ಇದೆಲ್ಲವನ್ನ ಗಮನಿಸಿರುವಂತಹ ಎ ಐ ಕ್ಯಾಮ್ರಾಗಳು ತಕ್ಷಣ ಫೋಟೋ ತೆಗೆದು ಫೋಟೋ ತೆಗೆದು ಅದನ್ನು ಕಂಟ್ರೋಲ್ ರೂಮ್ ಕಳಿಸ್ತವೆ. ಕಂಟ್ರೋಲ್ ರೂಮಲ್ಲಿ ಕೂತು ಪೊಲೀಸರು ಅವರ ವಿರುದ್ಧ, ಏನು ವಾಹನ ಮಾಲೀಕರಿರ್ತಾರೆ ಅವರ ವಿರುದ್ಧ ಪ್ರಕರಣಗಳನ್ನು ದಾಖಲಿಸಿ ದಂಡವನ್ನು ವಿಧಿಸುವಂಥ ಕೆಲಸ ಮಾಡ್ತಾ ಇದೆ. ಅಂದರೆ ಎರಡೇ ದಿನಗಳಲ್ಲಿ ಜೂನ್ ಒಂದು ಮತ್ತು ಎರಡು, ಈ ಎರಡು ದಿನಗಳಲ್ಲಿ ಎಂಟು ಸಾವಿರದ ನೂರ ಐವತ್ತಾರು ಪ್ರಕರಣಗಳು ದಾಖಲಾಗಿದ್ದಾವೆ. ಎಂಟು ಸಾವಿರದ ನೂರ ಐವತ್ತಾರು, ಇದರಿಂದ ನಲವತ್ತ್ಮೂರು ಲಕ್ಷ ರೂಪಾಯಿಗೂ ಹೆಚ್ಚು, ನಲವತ್ತ್ಮೂರು ಲಕ್ಷದ ಹದಿನೈದು ಸಾವಿರ ಮಾಹಿತಿಯ ಪ್ರಕಾರ ಅಷ್ಟು ದಂಡವನ್ನು ವಿಧಿಸಿರುವಂತಹದ್ದು. ನೋಡಿ, ಅಲ್ಲಿ ನಿಯಮ ಏನು ಹೇಳುತ್ತೆ ಅಂತ ಹೇಳಿದ್ರೆ, ನೀವು ಹೈವೇಲಿ ಎಂಬತ್ತರಿಂದ ನೂರು ಕಿಲೋಮೀಟರ್ ಮ್ಯಾಕ್ಸಿಮಮ್ ಅಷ್ಟು ಸ್ಪೀಡಲ್ಲಿ ಮಾತ್ರ ಹೋಗಬೇಕು. ನೂರ ಹತ್ತು ಆಯ್ತಾ, ನೂರ ಐದು ಆಯ್ತಾ, ನೂರ ಇಪ್ಪತ್ತಾಯ್ತಾ ದಂಡ. ಏ ಕ್ಯಾಮ್ರಾಗಳಿರ್ತವೆ, ಸಡನ್ನಾಗಿ ಅದನ್ನು ಕಂಟ್ರೋಲ್ ರೂಮ್ ಕಳಿಸ್ತವೆ, ದಂಡ. ಇದಕ್ಕೆ ಸಂಬಂಧಪಟ್ಟಾಗೆ ನೋಡಿ, ಈ ಸೀಟ್ ಬೆಲ್ಟ್ ಧರಿಸದೆ, ಬಹಳ ಮುಖ್ಯವಾಗಿ ಸೀಟ್ ಬೆಲ್ಟ್ ಧರಿಸದೇ ಇರುವಂತಹ ಪ್ರಕರಣಗಳೇ ಅತ್ಯಧಿಕ ಈ ಹೈವೇಯಲ್ಲಿ. ಅಂದರೆ ಡ್ರೈವರ್ ಯಾರು ಇರ್ತಾರೆ ಅವರು ಸೀಟ್ ಬೆಲ್ಟ್ ಧರಿಸೋದ್ರ ಜೊತೆಗೆ ಅವರ ಪಕ್ಕದಲ್ಲಿ ಕೂತಿರೋರು ಕೂಡ must and should seat belt ಧರಿಸಲೇಬೇಕು. ಈ ರೀತಿ ಆದಂತಹ ಪ್ರಕರಣಗಳು ಆರು ಸಾವಿರದ ಒಂಬೈನೂರ ತೊಂಬತ್ತೆಂಟು ಪ್ರಕರಣಗಳು, ಆರು ಸಾವಿರದ ಒಂಬೈನೂರ ತೊಂಬತ್ತೆಂಟು ಅಂದರೆ ಅತಿ ಹೆಚ್ಚು ಈ ಥರ ಸೀಟ್ ಬೆಲ್ಟ್ ಧರಿಸ್ ಧರಿಸ್ತಾ ಇರುವಂತಹ ಪ್ರಕರಣಗಳು. ಇದರಿಂದಾಗಿಯೇ ಕೂಡ ಮೂವತ್ನಾಲ್ಕು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ದಂಡವನ್ನು ವಿಧಿಸಿದ್ದಾರೆ ಪೊಲೀಸರು. ಮೂವತ್ತ್ನಾಲ್ಕು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ದಂಡ. ಇನ್ನು ಲೈನ್ ಬಿಟ್ಟು ಸಾಗಿದ ಪ್ರಕರಣಗಳು ಅಂದರೆ ಒಂದು ಟ್ರ್ಯಾಕ್ ಇರುತ್ತೆ, ಸಿಕ್ಸ್ ಲೈನ್ ಅದು ಹೈವೇ ಇರುವಂತಹದ್ದು, ಆ ಲೈನಲ್ಲಿ ಲೈನ್ ದಾಟುವಂಥದ್ದು, ನಿಯಮವನ್ನು ಮೀರಿ ಸಂಚಾರ ಮಾಡೋದಕ್ಕೆ ಸಂಬಂಧಪಟ್ಟ ಹಾಗೆ ಏಳ್ನೂರ ಎಪ್ಪತ್ತೈದು ಪ್ರಕರಣಗಳು ದಾಖಲಾಗಿ ಇದರಿಂದ ಮೂರು ಲಕ್ಷದ ಎಂಬತ್ತೇಳು ಸಾವಿರದ ಐನೂರು ರೂಪಾಯಿ ಮೂರು ಲಕ್ಷದ ಎಂಬತ್ತೇಳು ಸಾವಿರದ ಐನೂರು ರೂಪಾಯಿ ದಂಡವನ್ನು ಪ್ರಯೋಗಿಸಲಾಗಿದೆ. ಇನ್ನು ಅತಿವೇಗದ ಚಾಲನೆಗಾಗಿ ಓವರ್ ಸ್ಪೀಡ್, ನಾ ಮೊದಲೇ ಹೇಳಿದೆ ಎಂಬತ್ತರಿಂದ ನೂರು ಅಷ್ಟೇ ಇಲ್ಲಿರುವಂತಹ ಒಂದು ಅನುಮತಿ ಕೊಟ್ಟಿರುವಂಥದ್ದು, ಎಂಬತ್ತರಿಂದ ನೂರರ ಒಳಗಡೆ, ಅಂದರೆ ಎಂಬತ್ತಕ್ಕೆ ನೂರು ನೂರಕ್ಕಿಂತ ಕಡಿಮೆ ಸ್ಪೀಡಲ್ಲಿ ಹೋಗಬೇಕು. ನೂರನ್ನ ದಾಟ್ ಮಾಡಿದ್ರೆ ದಾಟಿದ್ರೆ ಅದು ಓವರ್ ಸ್ಪೀಡ್ ಅನ್ಸ್ಕೊಳ್ಳುತ್ತೆ, ದಂಡ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಾಗೆ ನೂರ ಎಪ್ಪತ್ತೆರಡು ಪ್ರಕರಣಗಳು ದಾಖಲಾಗಿದ್ದಾವೆ. ಎರಡೇ ದಿನದಲ್ಲಿ ನೂರ ಎಪ್ಪತ್ತೆರಡು ಪ್ರಕರಣಗಳು, ಒಂದು ಲಕ್ಷದ ಎಪ್ಪತ್ತೇಳು ಸಾವಿರ ರೂಪಾಯಿ ದಂಡ ಹಾಕಲಾಗಿದೆ ಓವರ್ ಸ್ಪೀಡ್ಗೋಸ್ಕರ. ಇನ್ನು ನೋ ಎಂಟ್ರಿಯಲ್ಲಿ ಸಾಗಿದ್ದಕ್ಕೋಸ್ಕರ, ನೋ ಎಂಟ್ರಿ ಒನ್ ವೇ ಇರುತ್ತೆ, ನೋ ಎಂಟ್ರಿ ನಿಯಮಗಳನ್ನ ಮಾಡಿದ್ದಾರೆ, ಅಲ್ಲೆಲ್ಲ ನಿಯಮಕ್ಕೆ ಸಂಬಂಧಪಟ್ಟ ಹಾಗೆಲ್ಲ ಬೋರ್ಡ್ಗಳನ್ನು ಹಾಕಿದ್ದಾರೆ, ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಇದನ್ನು ಮೀರಿದಂತಹ ಇಪ್ಪತ್ತ್ಮೂರು ಪ್ರಕರಣಗಳು ದಾಖಲಾಗಿ ಅದರಿಂದ ಹನ್ನೊಂದು ಸಾವಿರದ ಐನೂರು ರೂಪಾಯಿ ದಂಡವನ್ನು ಕಲೆಕ್ಟ್ ಮಾಡಲಾಗಿದೆ, ದಂಡವನ್ನು ವಿಧಿಸಲಾಗಿದೆ ವಾಹನ ಮಾಲೀಕರಿಗೆ. ಇನ್ನು ಸರ್ವಿಸ್ ರೋಡ್ಗಳಲ್ಲೂ ಕೂಡ ಎ ಐ ಕ್ಯಾಮ್ರಾಗಳು ಕೇವಲ ಹೈವೇನಷ್ಟೇ ಅಲ್ಲ, ಸರ್ವಿಸ್ ರೋಡ್ಗಳಲ್ಲೂ ಕೂಡ ಅಲ್ಲಿ ಪ್ರಯಾಣಿಸುವವರನ್ನು ಕೂಡ ಗಮನಿಸ್ತಾ ಇರ್ತವೆ. ಎ ಐ ಅಂದರೆ ಸರ್ವಿಸ್ ರೋಡ್ಗಳಲ್ಲಿ ಹೆಲ್ಮೆಟ್ ಇಲ್ಲದೆ ತ್ರಿಬಲ್ ರೈಡಿಂಗ್ ಮಾಡಿಕೊಂಡು ಮಾ ವಾಹನ ಚಲಾಯಿಸುವಾಗ ಮೊಬೈಲ್ ಬಳಕೆ ಮಾಡ್ತಾ ಇರೋರ್ಗೂ ಕೂಡ ದಂಡ ಹಾಕಲಾಗಿದೆ. ಇದಕ್ಕೆ ಸಂಬಂಧಪಟ್ಟಾಗೆ ನೂರ ಎಂಬತ್ತ ಏಳು ಪ್ರಕರಣಗಳನ್ನು ನೂರ ಎಂಬತ್ತೇಳು ಪ್ರಕರಣಗಳನ್ನು ದಾಖಲು ಮಾಡಿ ಎರಡು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿಯನ್ನ ಎರಡು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿಯನ್ನ ದಂಡವನ್ನು ವಿಧಿಸಲಾಗಿದೆ. ಒಟ್ಟಾರೆ ನೋಡಿ, ಎರಡೇ ದಿನಗಳಲ್ಲಿ ಜೂನ್ ಒಂದು ಮತ್ತು ಎರಡು, ಈ ಎರಡು ದಿನಗಳಲ್ಲಿ ಇಷ್ಟೊಂದು ಪ್ರಕರಣಗಳು ದಾಖಲಾಗಿದ್ದಾವೆ. ಹತ್ತತ್ರ ನಲವತ್ತ್ಮೂರು ಲಕ್ಷ, not a small amount, ನಲವತ್ತ್ಮೂರು ಲಕ್ಷ ದಂಡ. ಅದಕ್ಕೆ ಅಂದರೆ ಸಾಕಷ್ಟು ಸಂಚಾರಿ ನಿಯಮಗಳನ್ನು ಪಾಲಿಸುವ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕಾಗತ್ತೆ. ಇಲ್ಲಾಂದರೆ ಈ ರೀತಿ ದಂಡಕ್ಕೆ ಸುಮ್ಮನೆ ಅನಾವಶ್ಯಕವಾಗಿ ದಂಡವನ್ನು ತೆರಬೇಕಾಗತ್ತೆ. ಅದ್ರ ಜೊತೆಗೆ ಈಗಷ್ಟೇ ಕೂಡ ಟೋಲ್ನು ಕೂಡ ಐದು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಇದು ಕೂಡ ಇದು ಒಂದು ಭಾಗ. ಮತ್ತು ಇನ್ನೊಂದೇನು ಅಂದರೆ ಸಾರ್ವಜನಿಕರು ಇದಕ್ಕೆ ಪ್ರತಿಕ್ರಿಯೆ ಕೊಡ್ತಾ ಇರೋದು ಮಿಶ್ರ ಪ್ರತಿಕ್ರಿಯೆ. ನಾವು ಕೇಳಿದ್ವಿ ಈ ಥರ ಎಲ್ಲ ಆಗಿದೆಯಲ್ಲ ಅಂತ ಮಾತಾಡಿಸಿದಾಗ, ಹೌದು ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡೋದು ಕರೆಕ್ಟು. ಒಂದು ಹೆದ್ದಾರಿ ಒಂದು ದಾರಿ ಅಂತ ಹೇಳಿದ್ರೆ ಅಲ್ಲಿ ನಿಯಮಗಳನ್ನ ಮಾಡಿರ್ತಾರೆ. ನಿಯಮಗಳನ್ನ ಮಾಡಿರೋದು ಏನಕ್ಕೆ ಅಂದರೆ ಅಪಘಾತಗಳಾಗಬಾರ್ದು, ಸುರಕ್ಷಿತವಾಗಿ ಹೋಗಬೇಕು. ಮೈಸೂರು ಬೆಂಗಳೂರು ಹೈವೇ ಅದು ಒಂದು ಮರಣಕ್ಕೆ ದಾರಿ ದಾರಿ ಮಾಡ್ಕೊಡ್ಬಾರ್ದು. ಕೆಲವೇ ದಿನಗಳಲ್ಲಿ ಅಂದರೆ ಎರಡು ಮೂರು ತಿಂಗಳಲ್ಲೇ ಸಾಕಷ್ಟು ಅಪಘಾತ ಪ್ರಕರಣಗಳು ವರದಿಯಾಗಿದ್ವು. ಇದರಿಂದ ಎಚ್ಚೆತ್ತುಕೊಂಡಂತಹ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಸರ್ಕಾರ ಒಂದಷ್ಟು ನಿಯಮಗಳನ್ನು ಮೀ ಹೇರಿತು. ಎ ಕ್ಯಾಮ್ರಾಗಳನ್ನು ಫಿಕ್ಸ್ ಮಾಡಿ ವೇಗ ವೇಗಕ್ಕೆ ಮಿತಿಯನ್ನು ಹಾಕುವಂತಹ ಎಲ್ಲ ಪ್ರಯತ್ನಗಳನ್ನು ಮಾಡಿತ್ತು. ಇದನ್ನು ದಾಟಿ ಇದನ್ನು ದಾಟಿಕೊಂಡು ಅವ್ರು ಏನೇ ಹೇಳಿದ್ರು ಕೇಳದೆ ಹೋದವ್ರಿಗೆ ದಂಡ ಹಾಕಿದ್ದಾರೆ, ಹೌದು. ಆದರೆ ಇನ್ನೊಂದು ಏನು ಅಂದರೆ ಅಭಿಪ್ರಾಯ ಬರ್ತಾ ಇರೋದು, ಮಳೆ ಬಂದರೆ ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇ ಕೆರೆ ಅಂತ ಆಗ್ಬಿಡುತ್ತೆ. ಅಲ್ಲಿ ಸೂಕ್ತ ಮೂಲ ಸೌಕರ್ಯಗಳಿಲ್ಲ, ಎಲ್ಲಿಯೂ ಕೂಡ ಬಫರ್ ಝೋನ್ಗಳಿಲ್ಲ. ಹೋಗ್ತಾ ಇದ್ದಾಗ ಮಧ್ಯದಲ್ಲಿ ನಿಲ್ಲಿಸ್ಕೋಬೇಕು, ಒಂದೇನೋ ರೆಸ್ಟ್ ಮಾಡಬೇಕು ಅಥವಾ ಒಂದು ಸ್ವಲ್ಪ ವಿಶ್ರಾಂತಿ ತಗೋಬೇಕು, ನನಗೆ ಆಗ್ತಾ ಇಲ್ಲ ಡ್ರೈವ್ ಮಾಡಲಿಕ್ಕೆ, ಒಂದಷ್ಟು ನನಗೆ ವಿಶ್ರಾಂತಿ ಬೇಕು ಅಂತ ತಗೊಳ್ಲಿಕ್ಕೆ ಹೊರಟ್ರೆ, ಅಥವಾ ಏನಾದರೂ ಟಾಯ್ಲೆಟ್ಗೆ ಹೋಗಬೇಕು, ಆ ಥರದ್ದು ಹೋಗಬೇಕು ಅಂದರೆ ಅಲ್ಲಿ ಅವಕಾಶಗಳು ಭಾಳಷ್ಟು ಕಡಿಮೆ ಇದೆ. ಇದನ್ನೆಲ್ಲವನ್ನೂ ಮಾಡಬೇಕು, ಬಫರ್ ಝೋನ್ಗಳನ್ನು ಮಾಡಬೇಕು. ಆ ಎರಡು ಕಡೆ ಮೈಸೂರು ಬೆಂಗಳೂರು ಹೈವೇಯಲ್ಲಿ ಒಂದು ಕಡೆನೋ ಅಥವಾ ಎರಡು ಕಡೆನೋ ನಾವೇನೋ ಬಫರ್ ಝೋನ್ ಮಾಡ್ತೀವಿ, ಅಲ್ಲಿ ಉಳ್ಕೊಳ್ಳಿಕ್ಕೆ ಎಲ್ಲದಕ್ಕೂ ವ್ಯವಸ್ಥೆ ಮಾಡ್ತೀವಿ, ವಿಶ್ರಾಂತಿ ತಗೊಳ್ಳಿಕ್ಕೆ ಮಾಡ್ತೀವಿ ಅಂತ ಹೇಳಿದ್ರು ಅದು ಕೂಡ ಆಗಿಲ್ಲ. ಇದನ್ನು ಕೂಡ ಮಾಡಬೇಕು ಸರ್ಕಾರ. ಕೇವಲ ದಂಡ ವಿಧಿಸೋದಷ್ಟೇ ಅದರ ಕೆಲಸ ಅಲ್ಲ, ಅಧಿಕಾರಿಗಳಿಗೆ ಬರೀ ದಂಡ ವಿಧಿಸೋದೇ ಕೆಲಸ ಅಲ್ಲ, ಈ ಸೌಲಭ್ಯಗಳನ್ನು ಕೊಡಬೇಕು ಅನ್ನುವಂತಹ ಆಗ್ರಹ ಕೂಡ ಕೇಳಿಬರ್ತಾ ಇದೆ. ಇನ್ನೊಂದು ಬಹಳ ಮುಖ್ಯವಾದ ವಿಚಾರ ಏನು ಅಂದರೆ, ಈಗ ಸದ್ಯಕ್ಕೆ ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇಯಲ್ಲಿ ಅರುವತ್ತು ಎ ಐ ಕ್ಯಾಮ್ರಾಗಳಿದ್ದಾವೆ. ಮುಂದಿನ ದಿನಗಳಲ್ಲಿ ಅದನ್ನು ನೂರು ಮಾಡುವಂತಹ ನಿಟ್ಟಿನಲ್ಲಿ, ನೂರು ಕ್ಯಾಮ್ರಾಗಳನ್ನು ಫಿಕ್ಸ್ ಮಾಡುವಂತಹ ನಿಟ್ಟಿನಲ್ಲಿ ಅಲೋಕ್ ಕುಮಾರ್ ಅವರು ಮುಂದಾಗಿದ್ದಾರೆ. ಒಂದು ವೇಳೆ ನೂರು ಕ್ಯಾಮ್ರಾಗಳನ್ನು ಫಿಕ್ಸ್ ಮಾಡಿದ್ರೆ ಯಾರೂ ಕೂಡ ತಪ್ಪಿಸ್ಕೊಳ್ಳಿಕ್ಕಾಗೋದಿಲ್ಲ. ಏನು ಸಂಚಾರ ನಿಯಮ ಇದೆ ಅದನ್ನು ಪಾಲಿಸಲೇಬೇಕು. ನಮ್ಮ ಕಡೆಯಿಂದನೂ ಕೂಡ ಒಂದು ವಿನಂತಿ ಏನಂದರೆ, ಅವ್ರು ಏನೋ ಒಂದು ನಿಯಮ ಮಾಡಿದರೆ ಆ ನಿಯಮವನ್ನು ಪಾಲಿಸಬೇಕು. ನಾವು ಸಾರ್ವಜನಿಕರಾಗಿ ಅದು ನಮ್ಮ ಕರ್ತವ್ಯ. ಕರ್ತವ್ಯವನ್ನು ನಾವು ಮೊದಲು ಮಾಡಿ ಆಮೇಲೆ ಹಕ್ಕುಗಳನ್ನು ಕೇಳ್ಬೋದು. ನೀವು ನಮಗೆ ಈ ಥರದ ಹಕ್ಕು ನಮ್ಗೆ ಬೇಕಿದ್ದು, ನಮ್ಮ ಮೂಲ ಸೌಕರ್ಯ ನಮ್ಮ ಹಕ್ಕು, ನಾವು ಟೋಲ್ ಸಂಘ ಟೋಲ್ ಕಟ್ತೀವಿ, ನೀವು ಹೇಳಿದಂತೆ ನಾವು ನಿಯಮವನ್ನು ಪಾಲಿಸ್ತೀವಿ, ತೆರಿಗೆ ಕಟ್ತೀವಿ, ಹಾಗಾಗಿ ನೀವು ಈ ನಿಯಮ ನಮಗೆ ಈ ಮೂಲಭೂತ ಸೌಕರ್ಯವನ್ನು ಒದಗಿಸ್ಕೊಡಿ ಅಂತ ಕೇಳೋದ್ರಲ್ಲಿ ನ್ಯಾಯ ಇದೆ. ಆ ನಿಟ್ಟಿನಲ್ಲಿ ನಮ್ಮದು ಒಂದು ಕಳಕಳಿ ಏನು ಅಂತ ಹೇಳಿದ್ರೆ, ಇಷ್ಟೊಂದು ಎರಡೇ ದಿನಗಳಲ್ಲಿ ಎರಡೇ ದಿನಗಳಲ್ಲಿ ಎಂಟು ಸಾವಿರಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿ ನಲವತ್ತ್ಮೂರು ಲಕ್ಷಕ್ಕೂ ಹೆಚ್ಚು ಹಣ ದಂಡವಾಗಿ ಆಗುತ್ತೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಒಂದು ರೀತಿ ಕಳವಳಕಾರಿ ಅಂತ ವಿಚಾರ. ಯಾಕೆಂದರೆ ಅಪಘಾತಗಳು ಹೆಚ್ಚಾದ್ರೆ ನಾವು ಆ ರೋಡಲ್ಲಿ ತಿರುಗಾಡ್ತೀವಿ, ಅಪಘಾತಗಳಾಗಬಹುದು ಆಗಬಹುದು ಆಗಬಾರ್ದು ಅನ್ನೋ ನಿಟ್ಟಿನಲ್ಲೇ ಈ ನಿಯಮಗಳನ್ನು ರೂಪಿಸಿರುವಂಥದ್ದು. ಈ ನಿಯಮಗಳನ್ನು ಪಾಲಿಸಬೇಕಾಗಿರುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ನಮಸ್ಕಾರ.